ಇನ್ನು ಮುಂದಿನ ಸುದ್ದಿ, ಈ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ rahul gandhi ಅವರು ದೊಡ್ಡ ಯಾತ್ರೆಯನ್ನೇ ನಡೆಸಿದ್ರು, ನಿಮ್ಗೆ ಗೊತ್ತಿದೆ. ಮಹದೇವಪುರ ಮತಗಳ್ಳತನದ ಬಗ್ಗೆ SIT ತನಿಖೆಗೆ ಅಂತ ಈಗ ಸುಪ್ರೀಂ ಕೋರ್ಟ್ ನಕಾರಾತ್ಮಕವಾಗಿ ವರ್ತಿಸಿದೆ. ಚುನಾವಣಾ ಆಯೋಗದ ಮೊರೆ ಹೋಗೋದಕ್ಕೆ ಅಂತ ಸೂಚನೆಯನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ದೇಶದ ಇತರೆ ಹಲವು ಕ್ಷೇತ್ರಗಳಲ್ಲಿ ಮತಗಳವು ಆಗಿದೆ ಅಥವಾ ಕೆಲವೊಬ್ರು ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಕೆಲವರ ಹೆಸರನ್ನ ಅನ್ನೋದು, ಮತ್ತೆ ಇನ್ನು ಕೆಲವರು ಡಬಲ್ ಡಬಲ್ ವೋಟಿಂಗ್ ಮಾಡಿದ್ದಾರೆ, ಎರಡೆರಡು ಕಡೆ ಮತಗಟ್ಟೆಗಳಲ್ಲಿ ಅವ್ರ ಹೆಸರಿದೆ ಅನ್ನೋದು ಕೂಡ ಒಂದಷ್ಟು ಆರೋಪಗಳನ್ನ rahul gandhi ಅವರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಇದು. ಸದ್ಯ ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ SITಯನ್ನು ರಚನೆ ಮಾಡಬೇಕು ಅಂತೇಳಿ ಕೋರಿ ಸಲ್ಲಿಸಿದ್ದಂಥ ಅರ್ಜಿಯೊಂದನ್ನು ಸುಪ್ರೀಂ ಕೋರ್ಟ್ ಸೋಮವಾರ ತಿರಸ್ಕಾರ ಮಾಡಿದೆ. ಇನ್ನು ಲೋಕಸಭೆಯ ವಿಪಕ್ಷ ನಾಯಕ ಆಗಿರುವಂಥ rahul gandhi ಅವರು ಮಾಡಿದ್ದ ಆರೋಪಗಳನ್ನು ಆಧಾರವಾಗಿಟ್ಕೊಂಡು ವಕೀಲ ರೋಹಿತ್ ಪಾಂಡೆ ಸಲ್ಲಿಸಿದ್ದಂಥ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ಜೋಯಮಲ್ಯ ಬಗಾಚಿ ಅವರಿದ್ದ ಪೀಠ SIT ರಚನೆ ಮನವಿಯನ್ನು ತಿರಸ್ಕಾರ ಮಾಡಿದೆ. ತನಿಖೆ ಬೇಡಿಕೆಗೆ ತಿರಸ್ಕಾರ ಮಾಡಲಾಗಿದೆ. ಹೈಲೈಟ್ಸ್ ಅನ್ನ ನಾವು ನೋಡೋದಾದ್ರೆ, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹದೇವಪುರದಲ್ಲಿ ಮತಗಳ್ಳತನ ಆರೋಪ ನಡೆದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಮಾಡಬೇಕು ಅಂತೇಳಿ ಮನವಿಯನ್ನ ಮಾಡಲಾಗಿತ್ತು. ಬಟ್ ಈಗ ಆ ಒಂದು ಮನವಿಯನ್ನ ತಿರಸ್ಕಾರ ಮಾಡಿದೆ ಸುಪ್ರೀಂ ಕೋರ್ಟ್.